ಸೋಯಾ ಚಂಕ್ಸ್ ಇದ ಖರೆ. ಚಾ ತರ್ತೀರಿ, ತಗೊಂಬಂದ್ಬಿಡ್ರಿ. ಎಷ್ಟು ಚಂದ ಐತಿ, ಹಿಂದೆಲ್ಲ ಕಾಡೈತಿ. Hi guys, welcome back to Mister and Missus Srushdeep YouTube channel. So ಇವತ್ತಿನ ಲಾಗ್ ನಾನು ನಾಷ್ಟಾ ಸಮೇತ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಾಷ್ಟಾ ಶಾವ್ಗೆ ಉಪ್ಪಿಟ್ಟು ಮಾಡಿದ್ವಿ. ನಮ್ಮ ಮನೆಯವರು ತಿಂದರು ನಾಷ್ಟಾ ಆತೀಗ, ಆಕಿಗೂ ತಿನ್ಸಿದ್ನಿ, ಅದಿತಿಗ ಆಕಿನೂ ತಿಂದ್ಲ. ಸೊ ನಾನು ಸ್ವಲ್ಪ ಉಳ್ದಿತ್ತ, ಅದಕ್ಕೆ ನಾನು ತಿನ್ನಾಕತ್ತಿದ್ನಿ. ಸೊ ಅಲ್ಲಿಂದ ಬೆಳಗ್ಗೆ ಎದ್ದು ವಾಕ್ ಹೋಗಿ ಬಂದು ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡಕ್ಕೆ ಲೇಟ್ ಆಯ್ತು. ನಮ್ದು ಡೈಲಿ ನಾಷ್ಟ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗತ್ತೆ, ಇಷ್ಟು ಟೈಮ್ ಆಗ್ತೈತಿ. ಆಮೇಲೆ ಈಗ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಬೇಕು. ನೋಡಿಕಿ ಹೆಂಗೆ ಆಡ್ತಾಳೆ ನೋಡ್ರಿ ಇದು. ಬರೀ ಕುರ್ಚಿ ಮ್ಯಾಲ ಇಟ್ನಿ, ಈ ಕುರ್ಚಿ ತೆಗದ್ನಿ, ಕುರ್ಚಿ ಕೆಳಗಿಟ್ನಿ, ಡ್ಯಾನ್ಸ್ ಮಾಡಿದ್ನಿ, ಇದ ಮಾಡ್ತಾಳ ಬರೀ. ತಲೆ ಇಕ್ಕೊಳಂಗಿಲ್ಲ ಏನಿಲ್ಲ. ನೋಡ್ರಿ ಎಲ್ಲ ಇವತ್ತಿ ಹೆಂಗೆ ಹಚ್ಕೊಂಡ್ ನೋಡ್ರಿ ಇಲ್ದ, ಇಲ್ಲಿ ನೋಡ್ರಿಲ್ಲ ಇವತ್ತಿ ನೋಡ್ರಿ ಇಲ್ಲಿಕ್ಕಿದ ನೋಡ್ರಿ ಇಲ್ಲೆಲ್ಲ ನೋಡಿ ಚಂದಗ ತಲೆ ಬಾಚ್ಕೊಳಂಗಿಲ್ಲ ಅದು. ಹಾಂ ಚಂದಗ ಇದು ಮಾಡಂಗಿಲ್ಲ. ಈಗ ಜಳಕ ಮಾಡ್ಸೇನ್ರಿ ಈಕಿಗೆ ಎದ್ದ ಇಷ್ಟೋ ಮಠ ಅಂದ್ರೆ ಹೆಂಗೆ ಮಾ ಹೆಂಗಾಗ್ಯಾಳ ನೋಡ್ರಿ ಮಖ ನೋಡ್ರಿ ಈಕಿದು. ನೋಡ್ರಿ ನಾಷ್ಟ ಮಾಡಿ ಹೆಂಗೆ ಕುಂತಾರದ.
ಮತ್ತೆ ಹೆಂಗೆ ಕುಂಡಿರ್ಬೇಕು?
ಹಾಂ ಚಲೋ ಆಗೈತಿಲ್ರಿ ಉಪ್ಪಿಟ್ಟು.
ನಾಷ್ಟ
ಹೇಳಂಗಿಲ್ಲ ಯಾಕೆ ನೀವು ನಾಷ್ಟ ಚಲೋ ಆಗೈತೆ ಇಲ್ಲೋ ಅಂತ? ಒಟ್ಟು ಸುಮ್ಮ ತಿಂತೀರಿ, ಏನು ರಿವ್ಯೂ ಕೊಡಂಗಿಲ್ಲ ಅಡ್ಗೆ ಮಾಡಿದ್ದಕ್ಕೆ ಹಿಂಗೆ ಚಲೋ ಆಗೈತಿ ಅಂತ ಹೇಳಿ. ಹಂಗ್ಯಾಕೆ ನೀವು ನಾ ಹೇಳಿದ ಮೇಲೆ ಹೇಳ್ತೀರಲ್ಲ ಅಕ್ಕ?
ಚಲೋ ಆಗೈತೆ, ಚಲೋ ಆಗೈತೆ, ಮಸ್ತ್ ಮಾಡಿದ್ವಿ. ಹೇಳ್ಬಾರ್ದು ಹಂಗೆ, ಹೇಳಿದ್ರೆ ಕೊಂಬಂದು ಬರ್ತೈತಿ ನಿಮ್ಗೆ.
ಹಾಂ ಕೊಂಬ್ ಯಾಕೆ ಬರ್ತೈತಿ?
ಹ್ಞೂ, ಹಂಗೆ ಹೇಳ್ಬಾರ್ದು.
ಹೇಳ್ಬಾರ್ದು.
ಚಲೋ ಮಾಡಿದಿತ್ತು.
ಒಂದರ ಸರ್ತಿ ಹೇಳಿರಿ ನಾ ಕೇಳಿದ ಮೇಲೆ ಹೇಳ್ತೀರಿ ನೀವು.
ಎಷ್ಟು
ಅಡ್ಗೆ ಏನು ಚಲೋ ಆಗೈತಿಲ್ಲ ಅಂದ್ರೆ ಚಲೋ ಆಗೈತಿ ಅಂತ ನಾ ಕೇಳಿದ ಮೇಲೆ ಹೇಳ್ತೀರಿ.
ಎಷ್ಟು ಸತ ಹೇಳಿಲ್ಲ ನಿಂಗೆ.
ಯಾವಾಗ ಹೇಳಿರಿ?
ಏ ನಿಂಗೆ ಹೇಳಿದಾಗ ನಿಂಗೆ ಗೊತ್ತಾಗ, ನಿನ್ಗೆ ಕೇಳಿಸ್ಕೊಳಂಗಿಲ್ಲ.
ಹಾಂ ಹ್ಞೂ ಇಡ್ಲಿ ಮಾಡ್ರಿ ಯಾಕೆ ತಿನ್ನಂಗಿಲ್ಲ ನೀವು ಇಡ್ಲಿ?
ಹೇಳಿದಾಗೆಲ್ಲ ನಿಂಗೆ ಬೇರೆ ಕಡೆ ಲಕ್ಷ ಇರ್ತೈತಿ. ಯಾವ ಇಡ್ಲಿ ಇಷ್ಟ ಇಲ್ಲ.
ಅಕ್ಕ ಇಡ್ಲಿ
ಹೊರಗೆ ಹೊರಗೆ ಹೋದಾಗ ಅಟ್ಟ ಇಷ್ಟ ನನಗೆ. ಎಲ್ಲಾರ ಎಲ್ಲಾರ ಹೊರಗೆ ಹೋದಾಗ, ಟೂರ್ದಾಗ ಅಟ್ಟ ಲೈಟಾಗಿ ಮನ್ಯಾಗ.
ಬರೇ ಹೊರಗೆ ಹೋದಾಗ ಇಡ್ಲಿನ ತೊಗೋತೀರಿ ಯಾಕೆ?
ಹೊರಗೆ ಅಷ್ಟೇ ಚಲೋ, ಲೈಟಾಗಿ ಚಲೋ ಅದು ಹೆಲ್ತಿಗೆ.
ಹ್ಞೂ ಯಾಕೆ ವೆರೈಟಿ ವೆರೈಟಿ ತೊಗೋಬೇಕು.
ಮನ್ಯಾಗಿದ್ರೆ ಟ್ರಾವೆಲಿಂಗ್ನಾಗ ಯಾವತ್ತಿದ್ರು ಸೇಫ್ ಫುಡ್ ಅದು.
ಹಾಂ ಹಾಂ ಇಡ್ಲಿ ಚಲೋ ಏನ್ರಿ ಅದು?
ಹ್ಞೂ, ಲೈಟಾಗಿ ಲೈಟಾಗಿರುತ್ತೆ, ಹೆಲ್ತಿಗೆ ಚಲೋ.
ಹ್ಞೂ ಆಮೇಲೆ ಮತ್ತೆ ಕರ್ಕೊಂಡು ಹೋರ್ಲ ನಮ್ಗೆ ಎಲ್ರ
ಎಲ್ಲಿ ಹೋಗುದ?
ಎಲ್ರ ಕರ್ಕೊಂಡು ಹೋಗ್ರಿ ಅಡ್ಡಾಡಕ್ಕೆ
ಎಲ್ಲಿ ಹೋಗುದು ಹೇಳ, ಎಲ್ಲಿ ಹೋಗುನು? ಎಲ್ಲೆ?
ಎಲ್ರ ಹೋಗಿ ಬರು ನಡೀರಿ.
ನಾಳೆ ಹೋಗುಂತೋ.
ಎಲ್ಲಿ ಹೋಗುನು?
ನಾಳೆ ಸ್ಯಾಟರ್ಡೆ ಅಲ್ಲ,
ಸ್ಯಾಟರ್ಡೆ ಸುಟಿ ಐತೆ ನಿಮ್ಗೆ ನಾಳೆ?
ನಾಳೆ ಸುಟಿ ಐತಿ.
ವರ್ಕ್ ಇಲ್ಲ?
ಹ್ಞೂ.
ಹ್ಞೂ ಎಲ್ಲೋ ದೊಡ್ಡ್ರಕ್ಕಿ
ಅದಿತಿ
ಏನು ಮಾಡಿದ್ಲಕ್ಕಿ?
ನೋಡಲ್ದ ಏನು ಮಾಡತ್ತ?
ಏನು ಮಾಡತ್ತಾಳು?
ನೋಡ್ರಿ, ನಾಷ್ಟ ಮಾಡಿದ್ವಿ, ಬಾಂಡೆ ತಿಕ್ಬೇಕಿನ್ನ, ಅಡ್ಗೆ ಮಾಡಬೇಕು. ಏನು ಅಡ್ಗೆ ಮಾಡ್ಲಿರಿ ಇವತ್ತು?
ಏನು ಮಾಡ್ತೀವಿ? ಚಪಾತಿ, ಅನ್ನ, ಸಾಂಬಾರು.
ಬರೀ ಅದೇ ಅಂತೀರಲ್ಲ ನೀವು.
ಪರೋಟ ಮಾಡಿ, ಪರೋಟ.
ಯಾವ ಪರೋಟ?
ಆಲೂ ಆಲೂ ಪರೋಟ.
ಮಧ್ಯಾಹ್ನ ಪರೋಟ ತಿಂತಾರು? ಪರೋಟ ತಿಂತಾರೆ ಮಧ್ಯಾಹ್ನ?
ಮತ್ತು ಕೇಳ್ತಿ ಯಾಕೆ? ಕೇಳಬಾರ್ದ.
ಅಯ್ಯೋ ದೇವ್ರೆ, ನಾಷ್ಟಾಗ ಮಾಡ್ಬೇಕು ಪರೋಟ, ಆಲೂ ಪರೋಟ, ಮೇಥಿ ಪರೋಟ.
ಪನ್ನೀರ್ ಮಾಡು, ಪನ್ನೀರ್.
ಪಲ್ಯ ಪನ್ನೀರ್ ತೊಗೊಂಬರ್ತೀರಿ?
ಹ್ಞೂ ಹ್ಞೂ
ಹಾಂ, ಪನ್ನೀರ್ ರೆಸಿಪಿನೂ ತೋರ್ಸೋಣ ಹಂಗೆ.
ಹ್ಞೂ ಹ್ಞೂ
ಹಾಂ, ಪನ್ನೀರ ಮಟ್ರ ಅದಾವ, ಸ್ವಲ್ಪ ಅದಾವ ಮಟ್ರ.
ಹ್ಞೂ ಹ್ಞೂ
ಪನ್ನೀರ ಮಟ್ರ ಪಲ್ಯ ಮಾಡ್ತೀನಿ, ಆಮೇಲೆ ಚಪಾತಿ ಮಾಡ್ತೇನೆ.
ಹ್ಞೂ ಮಾಡು.
ರೊಟ್ಟಿ ಹಿಟ್ಟು ತೀರೈತಿ, ರೊಟ್ಟಿ ಹಿಟ್ಟು ಮುಗೀತು, ಖಾಲಿ.
ಯಾಕ?
ಈಗ ಊರ ಕಡೆ ಹೋದಾಗ ತೊಗೊಂಬರ್ಬೇಕು ರೊಟ್ಟಿ ಹಿಟ್ಟು.
ಏನು ಮಾಡತ್ತಿ? ಅದನ್ಯಾಕೆ ತಿನ್ನತ್ತಿ?
ಅಲ್ಲಿ ಇಡೋಗನ್, ಅಲ್ಲಿ ಇಟ್ಟು ಬರೋಕ್ ಹೋಗ. ಎರಡು ಶೂ ತಗೊಂಡ ಅಲ್ಲಿ ಇಟ್ಟು ಬರೋಕ್ ಚಿನ್ನು. ಅದು ತಗೋ, ಅದು ತಗೋ, ಅದು ತಗೋ.
ಅದ್ನ್ಯಾಕ ಮಮ್ಮು ಉಂಡಿಲ್ಲ ಬೆಳಿಗ್ಗೆ, ಅದ್ನ್ಯಾಕೆ ತಿನ್ನತ್ತಿ? ಇಟ್ಟು ಬರೋಕ್ ಹೋಗ, ಅಲ್ಲಿ ಇಟ್ಟು ಬರೋಕ್ ಹೋಗ್, ಅಲ್ಲಿ ಇಟ್ಟು ಬರೋಕ್ ಹೋಗ್, ಅಲ್ಲಿ ಕೆಳಗಿಡು. ಚಂದ ಅಲ್ಲಿ ಚಂದ ಕೆಳಗಿಟ್ಟು ಬಾ. ಅಲ್ಲಿ ಒಂದು ಹೇಳಿದ್ರೆ ಒಂದು ಮಾಡ್ತೀನಿ ನೋಡು. ಅದ್ನ್ಯಾಕೆ ತಿನ್ನತ್ತಿ ಅದು? ಮಮ್ಮು ಉಂಡಿ ಇಲ್ಲ ನೀ? ಮಮ್ಮು ಉಂಡಿ ಇಲ್ಲ? ಹಾಂ, ಏನದ ಶಶೋ? ಅದು ಬ್ಯಾಡ ಈಗ, ಈಗ ಬ್ಯಾಡ ಅದು, ಆಮೇಲೆ ಆಡೋಣ. ಯಾಕೆ ಹಂಗೆ ಕುಂತಿ? ಯಾಕೆ ಹಂಗೆ ಕುಂತಿ? ಬಾ. ಏನು ಮಾಡತ್ತೀರಿ ಮ್ಯಾಮ್ ಸಾಬ?
ಏನು ಮಾಡ್ಲಿದ್ವಿ? ನಾಷ್ಟಾ ಮಾಡಿದ್ವಿ. ನಾಷ್ಟಾ ಮಾಡಿದ್ದು ಬಾಂಡೆ ಇದ್ದು ಎರಡ ಬಾಂಡೆ ತೊಳ
ಹ್ಞೂ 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 ಹ್ಞೂ
ಬಾಂಡೆ ತೊಳೆದು ಇನ್ನು ಮತ್ತೆ ಅಡ್ಗೆ ಮಾಡ್ಬೇಕು.
ಹಾಂ, ಹೌದಾ?
ಪುಲಾವ್ ಪುಲಾವ್ ಮಾಡ್ಬಿಡ್ತೇನಲ್ರಿ ಇವತ್ತು.
ಪುಲಾವ?
ಹ್ಮ್
ಏ ಪುಲಾವ್ ಹೊಟ್ಟೆ ತುಂಬಂಗಿಲ್ಲ.
ಏ ಮತ್ತೆ ಮಾಡ್ತೇನ್ರಿ, ಇವತ್ತೊಂದಿನ ತಿನ್ರಿ. ಹಾ, ಅನ್ನ ಚಪಾತಿ ಮಾಡ್ತೀನಿ, ಚಪಾತಿ ಪಲ್ಯ ಚಪಾತಿ ಪಲ್ಯ ಮಾಡಿ ಮತ್ತೆ ಪುಲಾವ್ ಮಾಡ್ಬಿಡ್ತೇನೆ.
ಚಪಾತಿ ಅನ್ನ ಸಾರ ಮಾಡ. ಹ್ಞೂ ಹ್ಞೂ ಹ್ಞೂ
ಪುಲಾವ ಚಪಾತಿ ಪಲ್ಯ ಮಾಡ್ತೀನಿ, ಬದ್ನಿಕಾಯಿ ಪಲ್ಯ, ಚಪಾತಿ ಪಲ್ಯ, ಎಗ್ ಪಲ್ಯ ಮಾಡ್ತೀನಿ.
ಹ್ಞೂ
ಖರೆ ಶುಕ್ರವಾರ ಐತ್ರಿ,
ಹ್ಞೂ ಆಯಿತು.
ಶುಕ್ರವಾರ ಐತಿ ಅದಕ್ಕೆ.
ಚಪಾತಿ ಪಲಾವ್ ಮಾಡ್ಬಿಡ.
ಏ ನೋಡ್ರಿ ನಮ್ದು ಈ ಕಡೆ ಎಲ್ಲ ಮಸ್ತ್ ಐತಿ ವ್ಯೂ, ನೋಡ್ಬೋದು ಎಷ್ಟು ಚಂದ ಕಾಣಿಸ್ತೈತಂದ್ರಿ ಇಲ್ಲಿಂದ. ಈ ಜಾಳ್ಗಿದ್ ಹಾಕ್ರಿ ನೋಡ್ರಿ ಎಷ್ಟು ಚಂದ ಐತಿ. ಹಿಂದೆಲ್ಲ ಕಾಡ್ ಐತಿ, ನವಿಲುಗಳ ಅವು ಇವೆಲ್ಲ ಬರ್ತಾವ ಇಲ್ಲಿ. ನವಿಲದು ನೋಡಿ, ನವಿಲ್ ನೋಡಿರಲ್ಲ ನೀವು ಇಲ್ಲಿ ಒಂದ್ಸಲರ?
ಬ್ಯಾಕ್ ಬ್ಯಾಕ್ ವ್ಯೂ ಮಸ್ತ್ ಐತಿ ನಮ್ದು ಮನೆಯಿಂದ. ನೋಡೇನ್ಲ, ಇವು ಅಡ್ಡಾಡ್ತಾವಲ್ಲ ಇಲ್ಲಿ.
ನವಿಲ ಏನ?
ಮುಂಗುಸ, ಮುಂಗ್ಲಿ ಮುಂಗ್ಲಿ ಅಡ್ಡಾಡ್ತಾವು.
ಹಾ, ಮುಂಗ್ಲಿ ಮುಂಗ್ಲಿ ಮುಂಗೂಸ ಮರಾಠಿದಾಗ ಅಂತಾರ, ಕನ್ನಡದಾಗ ಮುಂಗ್ಲಿ ಅಂತಾರ.
ಹ್ಞೂ ಅದ ಮುಂಗ್ಲಿ ಅಡ್ಡಾಡ್ತಾವ.
ಹ್ಮ್
ಹಿಂದೆ ಸಾಯಂ ಈ ಸಂಜೆಗೆ ಭಾಳ ಮಸ್ತ್ ಇರ್ತೈತಿ ವ್ಯೂ.
ಶಾಂತಿ ಇರ್ತೈತಿ.
ಫುಲ್ ಹಿಂದೆ ಕಾಡು ಐತಿ.
ಹ್ಮ್
ಅಂದರೆ ಇದು ಏರ್ಫೋರ್ಸ್ ಏರಿಯಾ ಅಲ್ಲ, ಸೊ ಅವ್ರದ್ದೆಲ್ಲ ಕಾಂಪೌಂಡ್ ಐತದ.
ಏನು ಮಾಡಿದಿ ಮತ್ತೆ? ಏನು ಪ್ಲ್ಯಾನ್ ಮಾಡಿದಿ ಲಾಸ್ಟ್?
ಏನು?
ಲಾಸ್ಟ್ ಫೈನಲ್ ಏನು ಮಾಡಿ?
ಏನಿಲ್ಲ,
ಹ್ಞೂ
ಫೈನಲ್ ಅದ ಹೇಳಿದ್ನಲ್ಲ ನಿಮಗೆ, ಬಟಾಟಿ ಪ ಬದ್ನಿಕಾಯಿ ಅದಾವು, ಬದ್ನಿಕಾಯಿ ಪಲ್ಯ ಮತ್ತು ಪುಲಾವ, ಚಪಾತಿ.
ಹ್ಞೂ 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 ಓಯ್, ನೀ ಏನು ಮಾಡಾತಿ?
ಅದು ಎಲ್ಲ ತೆಳಗ್ ಚಲ್ಬಾರ್ದು ಚಿನ್ನು, ತೆಳಗ್ ಚಲ ತೆಳಗ್ ಚಲ್ಬಾರ್ದು ಬಂಗಾರ.
ಕಿತಾಪತಿ ಕಿತಾಪತಿ ಹೆಂಗ್ಸ್ರೆ?
ಸರಿ,
ಕಿತಾಪತಿ ಹೆಂಗ್ಸ್ರೆ?
ಬರೀ ಕೆಲಸ ಹಚ್ತಾವ
ಏನಾರ ಒಂದು ಕಿತಾಪತಿ ಮಾಡ್ಕೊಂತ ಇರ್ತಿಲ್ಲ.
ಫ್ರಿಜ್. ಈ ಕಡೆ ಬಾ, ಕಾಯಿಪಲ್ದ್ರಾಗ ಹೋದಾಗ ಮತ್ತೆ ಅದನ್ನು ತೋರ್ಸಾಕೋದು. ಕಾಯಿಪಲ್ಯದು ಏನೂ ಇಲ್ಲ, ಎಲ್ಲ ತರಾಕ್ಬೇಕು. ಈಗ ಬರೇ ಏನೈತಂದ್ರೆ ಇಷ್ಟ ಬದ್ನಿಕಾಯಿ ಅದಾವು. ಬದ್ನಿಕಾಯಿ ಬಟಾಟಿ ಎರಡು ಸೇರಿಸಿ ಪಲ್ಯ ಮಾಡಿಬಿಡ್ತೇನೆ.
ಈ ಮನ್ನಾರ ಎಷ್ಟು ತಂದ್ರು ಗಾಯ್ಸ್ ಗೊತ್ತಾಗಂಗಿಲ್ಲ ಒಟ್ಟ.
ಅಯ್ಯೋ, ತಂದ್ರೆ ಡೈಲಿ ಮಾಡ್ತೇವಲ್ಲ ಬಂಗಾರ ನಾವು, ಒಂದೇ ಎರಡು ದಿನ ಮಾಡಲ್ಲ.
ಕಾಯಿಪಲ್ಲೆ ಹೋ ಯಾ ಎರಡು ದಿನ ಎರಡು ದಿನ ಹಿಂದೆ ಕಾಯಿಪಲ್ಲೆ ತಂದಿತ್ತ, ಈಗ ಏನು ಕಾಯಿಪಲ್ಲೆ ಖಾಲಿ ಆಗೈತೆ ಅಂತಾರ.
ಬೀನ್ಸ ಡೈಲಿ ಮಾಡ್ತೇನೆ ನಾನು, ಎರಡು ಟೈಮ್ ಮಾಡ್ತೇನೆ.
ಈಗ ಬೀನ್ಸ್ ಮಾಡತ್ತಿ?
ಬೀನ್ಸ್ ಅದೆಲ್ಲ ಪಲಾವ್ ಮಾಡ್ಬೇಕನ್ನಿಲ್ಲ, ಅದಕ್ಕೆ ಹಾಕಾಕ ಮಾಡ್ತೇನೆ. ಅಷ್ಟು ಶುಂಠಿ ಐತಿ, ಎಲ್ಲ ಐತಿ, ಮಾಡಿ ಇದು ಮಾಡ್ತೀನಿ. ಸರಿ ಬಂಗಾರ, ಸರಿ. ಗಜ್ರಿನೂ ಇಲ್ಲಿ ನೋಡ್ದ, ನಮ್ಮ ಮನೆ ತರಲಿಲ್ಲ ಗಜ್ರಿ.
ತೊಗೊಂಬಂದಿತ್ಲ ಎಲ್ಲ, ಏನು ಅದೇ ಹೇಳತ್ತನಲ್ಲ, ಒಂದು ವಾರ ಆಗಿಲ್ಲ ಇನ್ನು.
ಇಲ್ಲ, ಕ್ಯಾರೆಟ್ ಅಂತಂದೇನ ತಂದಿಲ್ಲ. ಇಲ್ಲ, ಇದ ತೋರಿಸ್ರಿ, ತೆಳಗದಾವ, ತೆಳಗ್ ಬಿದ್ದಾವು.
ಮತ್ತು ಅದಾವ ಕೆಳಗೆ ಅದ ಅನ್ನತೇನ.
ಇದೈತೆ ಕ್ಯಾರೆಟ್. ಪುಲಾವ್ ಮಾಡ್ಬೇಕಂತ ಎರಡು ತಂದಿದ್ ನೀನ ಕ್ಯಾರೆಟ್. ಇಲ್ಲ, ಇದೈತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದೆಲ್ಲ ಹೆಂಚ್ಕೋಬೇಕು, ಎಲ್ಲ ಕಟ್ ಮಾಡ್ಕೋಬೇಕು, ಬಟಾಟಿ ಹಾಕಬೇಕು. ಏನದ? ಕಿಸ್ಮಿಸ ಏನಂತಾರ ಅದಕ್ಕೆ? ಕಿಸ್ಮಿಸ್, ಕಿಸ್ಮಿಸ್. ಪಪ್ಪ ಏನು ಮಾಡತ್ತಾರ ನೋಡಗು? ಪಪ್ಪ ಪಪ್ಪ ಏನು ಮಾಡತ್ತಾರ ನೋಡಗು? ಏನು ಮಾಡತ್ತೀರಿ?
ಏನು ಮಾಡಲಿ ಟಿ ವಿ?
ಹಾಂ, ಮೂವಿಗಾರ ಹೋಗೋ ನಡೀರಿ.
ನಾಳೆ, ಇವತ್ತಲ್ಲ, ನಾಳೆ ಹೋಗುನು, ನಾಳೆ ಹೋಗುನು,
ಮಾರ್ಕ್. ಆ
ನಾಳೆ ಹೋಗುನು. ಅದು ಯಾವ ಮೂವಿ ಹೋಗುನು? ಯಾವ ಮೂವಿ ಹೋಗುನು?
ಏನದು?
ಯಾವ ಮೂವಿ ಹೋಗುನು?
ಮಾರ್ಕ್.
ಮಾರ್ಕ್ ಸಾಂಗ್ ಏನೇ ಸಾಂಗ್ ಅದ?
ಮಸ್ತ್ ಮಲೈಕಾ, ಮಸ್ತ್ ಮಲೈಕಾ.
ಹಂಗೈತನ? ಹೋಗುನು ನಾಳೆ ಹೋಗುನು. ಹ್ಞೂ
ಬಾಬು, ಅವು ಉಳ್ಳಾಗಡ್ಡಿ ಇಲ್ಯಾಕೆ ತಂದು ಹೋಗ್ದಿ ಬಂಗಾರ? ನೋಡ, ಉಳ್ಳಾಗಡ್ಡಿ ನೋಡಲ್ಲೇ, ತಗೊಂಡು ಹೋಗಿ ಇಡೋಗದನಲ್ಲೇ ಎಡ್ಡು ಒಯ್ಯ ಅವನ.
ನಡಿ, ಇವತ್ತು ನಾನೇ ನಾನೇ ಹೆಲ್ಪ್ ಮಾಡ್ತೇನೆ.
ಏನು ಮಾಡತ್ರಿ? ಏನು ಮಾಡೋರು
ಉಳ್ಳಾಗಡ್ಡಿ ಹಚ್ಕೊಡ್ತೀನಿ ನೋಡಿ.
ನೀವು? ಮಾಡೋರು ಅಡ್ಗೆ ಆತ, ಅಡ್ಗೆ ನಾವು ಊಟ ಮಾಡ್ದಂಗ.
ಹ್ಞೂ ಉಳ್ಳಾಗಡ್ಡಿ ಹಚ್ಕೊಡ್ತಂದ್ರ ನಿಂಗೆ
ಇವ ಲಘು ಲಘು ಹೆಂಚಂಗಿಲ್ಲ ಬಿಡ್ರಿ ನೀವು,
ಉಳ್ಳಾಗಡ್ಡಿ ಎಷ್ಟು ಮಸ್ತ್ ಹಚ್ತಾನೆ ಕೊಡ್ ನಂಗೆ ಇದನ್ನು.
ಲಘು ಲಘು ಹೆಂಚಲ್ಲ. ಅಲ್ಲೊಂದು ಹಾಫ್ ಐತೆ ನೋಡ್ರಿ ಉಳ್ಳಾಗಡ್ಡಿ, ಅದ ಮೇಲೆ ಇನ್ನೊಂದು ತಗೋರಿ ಉಳ್ಳಾಗಡ್ಡಿ.
ಚಾಕು ದೊಡ್ಡ ಇದೆಲ್ಲ ದೊಡ್ಡ ಚಾಕು ಐತಿ.
ಅದ್ನೇನು ಚಾಕು ಕೈಯಾಗ ಐತ್ಲ, ದೊಡ್ಡದು ಬೇಡ, ಅದ ಅದ್ರನ ಚಂದ ಬರ್ತೈತಿ. ಅದನ್ನೂ ತಗೋರಿ, ಇನ್ನೊಂದು ಉಳ್ಳಾಗಡ್ಡಿ ತಗೋರಿ, ಮೆಣ್ಸಿನ್ಕಾಯಿ ತಗೋರಿ, ಎಲ್ಲ ಇಟ್ಕೋರಿ ತಗೊಂಡ ಒಮ್ಮೆ ಬಿಡ್ರಿ. ಹಾಂ ಸಾಕಷ್ಟ ಒಂದ. ಮತ್ತು ಪಲ್ಯಕ್ಕೂ ಬೇಕಾ? ಪಲ್ಯಕ್ಕೂ ಬೇಕಾ?
ಇದೆಲ್ಲ ಐತಿ, ಟ್ರೇಲ್ ಐತದ.
ಯಾವ ಟ್ರೇ? ಟ್ರೇ ಇಲ್ಲ, ಕಟ್ಟ ಕೆಳಗೆ ಮಾಡ್ತೇನೆ ಅಲ್ಲೇ ಬರ್ಷನ್ ಕಟ್ಟೆ ಮೇಲೆ ಇತ್ತದ.
ಇದ್ರಾಗ ಕಟ್ ಮಾಡ ನೆಲ ನೆಲಕ್ಕ.
ಸ್ವಲ್ಪ ಎಣ್ಣೆ ಬಿದ್ದ ಹೋಗ್ಬಿಟ್ಟೈತದ, ಸರಿ ಇಲ್ಲ. ಓ ಏನು ಏನು ಬೇಕು ನಿಂಗೆ? ಏನು ಏನು ಹೇಳದ್ರ ಹೆಸರೇನ? ಅದ್ರ ಹೆಸರೇನ? ನಿನ್ನ ಹೆಸರು ಅದಿತಿ, ಅದ್ರ ಹೆಸರು ರೀ. ಪಲಾವ್ಗೆ ಹಂಗೆ ಹಂಚಬಾರ್ದು ಉಳ್ಳಾಗಡ್ಡಿ ನೋಡ್ರಿ.
ಹ್ಮ್ ಪುಲಾವ್ ಪುಲಾವ್ ಕಲ್ ತಡಿ ಇದು.
ಪಲಾವ್ ಪಲಾವ್ಗೆ ಹೆಂಗೆ ಹೆಂಚಾಕತ್ತಾರ್ದ.
ಇದು ಪುಲಾವ್ ಕಲ್ ತಡಿದ.
ಮತ್ತೆ ಅದಕ್ಕೆ
ಇದು ಆಮ್ಲೆಟ್ ಮಾಡ್ಕೊಳ್ಳೋಣ. ಹ್ಮ್ ತಿನ್ನಾಕ
ಈಗ ಯಾಕೆ ಆಮ್ಲೆಟ? ಶುಕ್ರವಾರ ಐತಿ ಇವತ್ತು.
ಆಮ್ಲೆಟ್ ಏನು ನೋಡಿ, ಆಮ್ಲೆಟ್ ನಡೀತಲ್ಲ.
ಆ ಶುಕ್ರವಾರ ಐತಿ ಬಂಗಾರ ಇವತ್ತು, ತಿನ್ಬಾರ್ದು ಇವತ್ತು. ನಾ ಅಡ್ಗೆರ ಮಾಡಿ ಸರಿತಾನೆ ಬರ್ರಿ ಈ ಕಡೆ ನೋಡ್ಬ ನೋಡುನು.
ಹ್ಮ್ ಸರಿ ಅದು.
ಹಾಂ ರೀ, ನಾ ಅಡ್ಗೆರ ಮಾಡ್ತೀನಿ ಈ ಕಡೆ ಬರ್ರಿ.
ಹ್ಮ್ ಅದು ನಾ ಬಾಯ್ ಬೇರೆ ಕೆಲಸ ಮಾಡೋಣ ಬಾಯ್
ಈ ಅದು ಹೋಗಿ ನೋಡ್ರಿ, ಇಕ್ಕಿನೂ ಇದು ನೋಡ್ರಿ, ಇದು ಇಕ್ಕಿ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ತಾ.
ಬಾ.
ನಾ ಮಾಡ್ತೇನೆ ನಡೀರಿ ನೀವು ಹೊರಗೆ ನಡಿ. ಚಪಾತಿ ಜಾಮಚ್ಚಿ ತಿಂತೀನಿ, ಜಾಮಚ್ಚಿ ಏನು ಬೇಕು ನಿಂಗೆ? ಆ ಅದು ತಿನ್ಬಾರ್ದು ಸರ್, ಚಲೋ ಇಲ್ಲದ. ಪುಟಾಣಿ ತಿನ್ಬಾರ್ದು ಬಂಗಾರ, ಪುಟಾಣಿ ತಿನ್ಬಾರ್ದು. ನೀ ಬೆಳಗ್ಗೆ ತಿಂದಿಲ್ಲ ಪುಟಾಣಿ? ಪುಟಾಣಿ ತಿಂದಿಲ್ಲ ಬೆಳಗ್ಗೆ? ಕಿಚನ್ ಎಲ್ಲ ಹೆಂಗಾಗೈತೆ ನೋಡ್ರಿ ಇದು. ಎಷ್ಟು ಸತ ಕ್ಲೀನ್ ಮಾಡಿದ್ರು ಮತ್ತು ಹಂಗೆ ಇರತೈತೆ. ಹ್ಞೂ ಹಾಂ
ಏನ ಓ ಏನ ಏನ ಆಬು ಯಾಕ ನಿಂಗೂ ಬೇಕಾ? ಬಾ.
ನೋಡ್ರಿ ಬಿಗ್ ಬಾಸ್ ಬಿಗ್ ಬಾ ಬಿಗ್ ಬಾಸ್ನಾಗ ಈಕಿ ಸ್ಪಂದನ ಏನಂತ ಮಾಡಾಕತ್ತಾಳ ಗೊತ್ತಾಗವಲ್ತು. ಆಕಿ ಹೆಂಗೆ ಆಟ ಆಡತ್ತಾಳೋ ಏನು, ಒಂದು ಟಾಸ್ಕ್ ಒಳಗೂ ಗೆದ್ದಿಲ್ರಿ ಆಕಿ. ಹೆಂಗೆ ಇಟ್ಕೊಂಡಾರೋ ಏನು. ಖರೆ ಮಾಳು ನೋಡಿದ್ರಿ ಪಾಪ, ಮಾಳುಗ ಹೊರಗೆ ಹಾಕಿದ್ರು.
ಅಲ್ಲ ಆರ ಆದ್ರೂ ಮಾಳು ಉಳಿಬೇಕಿತ್ತ, ಯಾಕಂದ್ರ ನಮ್ಮ ಉತ್ತರ ಕರ್ನಾಟಕ ಅಂದ್ರ ಸ್ಟ್ರಾಂಗ್ ಇತ್ತ.
ಹ್ಞೂ ಅವ ಆಡ್ತಿದ್ದ, ಟಾಸ್ಕ್ ಆಡಿದಾನವ.
ಅದೇ ವೋಟಿಂಗ್ ಸ್ಟ್ರಾಂಗ್ ಇದ್ರು ಅಲ್ಲಿ ಹೆಂಗ್ ಹೊರಗೆ ಬಂದೋ ನಂಗಂತೂ ಇನ್ನೂ ಡೌಟ್ ಐತಿ.
ಹ್ಞೂ ಆಕಿ ಸ್ಪಂದನ ನೋಡಿದ್ರಿ?
ಆಕೆ ಕಲರ್ಸ್ ಕನ್ನಡ ಮಗಳಲ್ಲ ಆಕೆ, ಗೆಲ್ಸ್ ಗೆಲ್ ಗೆಲ್ಸ್ತಾರ.
ಹಾಂ ಕಲರ್ಸ್ ಕನ್ನಡ ಅಂದ್ರೆ ಹಂಗಲ್ಲ, ಆಕಿ ಕರಿಮನಿ ಸೀರಿಯಲ್ ಮಾಡ್ಯಾಳ್ರಿ ಆಕಿ.
ಹ್ಮ್
ಕರಿಮನಿ ಸೀರಿಯಲ್ ಮಾಡ್ಯಾಳ ಆಕಿ. ಅದಕ್ಕೆ
ಏನ್ ಬೇಕಾ? ಏನ
ನೋಡ್ರಿ ನಮ್ಮ ಗಿಲ್ಲಿ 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 ಗಿಲ್ಲಿ. ಏನು ಮಾಡ್ಲಿ ರೀ?
ಏನ?
ಮಾಡ್ಲಿ ಅಡ್ಗೆ? ಅಡ್ಗೆ ಏನು ಅನ್ನತ್ತಾಳಿಕಿ?
ಏನಾತ? ಏನೋ ಬೇಕಂತ.
ಏನು ಬೇಕು ಬಂಗಾರ? ಏನು ಬೇಕು? ಹ್ಞೂ, ಏನು ಬೇಕು ನಿಮಗಿಬ್ರಿಗೂ? ಅಪ್ಪ ಮಗಳಿಗೆ?
ಏನ ಏನ ಆಕಿ ಆತ್ ರೆಡಿ ಆತ?
ಹಾಂ, ರೈಸ್,
ತೋರ್ಸು. ಹಾ ಹಾ ಸ್ಮೆಲ್ ಮಾತ್ರ ಮಸ್ತ್ ಬರ ಐತಿ. ತಿಂದು ನೋಡೋಣ ಹೆಂಗೈತಿ ಟೇಸ್ಟ್.
ಬದ್ನೆಕಾಯಿ ಪಲ್ಯ,
ಪಲ್ಯ ರೆಡಿ ಆಯ್ತು.
ಹ್ಞೂ,
ಸೂಪರ್.
ಚಪಾತಿ.
ಚಪಾತಿ. ಅದಿತಿ ಬಾ, ಊಟ ಮಾಡೋ ನಡಿ.
ರೈಸ.
ಮಸ್ತಾಗೈತಿ, ಟೇಸ್ಟಿ.
ಹಾಂ, ಅದು ಹೆಂಗಾಗೈತೆ ಬಂಗಾರ? ಹಾಂ, ಏನಂತಾರ ಅದಕ್ಕೆ? ಏನಂತಾರ? ಶಿಪ್ಪೆ ರೀ.
ಓ ಗಾಡಿ ವರ್ಷ ಆತಲ್ಲ, ಎಷ್ಟು ಹೊಲಸಾಗೈತಿ.
ಏನು ಮಾಡತ್ತೀರಿ? ಹ್ಞೂ, ಮತ್ತು ಊಟ ಹೆಂಗಾಗಿತ್ತು? ಪುಲಾವ್ ಹೆಂಗಾಗಿತ್ತು ಹೇಳಲಿಲ್ಲಲ್ಲ.
ಚಲೋ ಆಗಿತ್ತ, ಅವಾಗ ಹೇಳಿಲ್ಲ ಚಲೋ ಆಗಿತ್ತಂತ.
ಹಾಂ,
ಚಲೋ ಆಗಿತ್ತಲ್ಲ,
ಹ್ಞೂ ಹ್ಞೂ
ಮಸ್ತ್ ಆಗಿತ್ತ.
ಮಸ್ತಾಗಿತ್ತು.
ನೈಟ್ ಏನು ಸ್ಪೆಷಲ್ ಏನು ಮಾಡ್ತೀವಿ?
ಅದ ರೈಸ್ ಉಳ್ದೈತಿ.
ಅದ ತಿನ್ನೋದ ಈಗ?
ಹಾಂ, ರೈಸ ಅದ ಐತಿ.
ಹ್ಞೂ
ಹ್ಞೂ, ಪಲ್ಯ ಒಂದು ಸ್ವಲ್ಪ ಐತಿ, ಉಳ್ದೈತಿ.
ಅದು ಕೊಡಿಲ್ಲ ಇಲ್ಲಿ ವರ್ಷ ಕಪ್.
ಏನು ಮಾಡತ್ತಾಳ್ರಿ ಈಕೆ?
ಏನು ಮಾಡ್ತಾಳ? ಹೆಲ್ಪ್ ಮಾಡ್ತಾಳ.
ಬರ್ರಿ, ಒಂದು ರೀಲ್ಸರ ಮಾಡೋಣ ಬರ್ರಿ.
ಹ್ಞೂ ಮಾಡು.
ಹಾಂ
ಸರಿ, ಲಘು ಲಘು ರೆಡಿ ಆಗ, ಹೊರಗೆ ಹೋಗೋಣ.
ಹಾಂ, ಅದ ಹೊರಗೆ ಹೋಗೋದೈತಿ ಈಗ, ಅದಕ್ಕೆ ರೆಡಿ ಆಗಬೇಕು. ಸೊ ಈ ಲಾಗ್ ಇಲ್ಲೇ ಎಂಡ್ ಮಾಡ್ತೇವಿ. ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ನಾಳೆ ಲಾಗ್ ಒಳಗೆ. ಎಲ್ಲರಿಗೂ ಬಾಯ್.
ಸುಷ್ಮಿತಾ, ಚಹಾ ಮಾಡಲ್ಲ, ಸ್ವಲ್ಪ ಚಹಾ ಕುಡಿಬೇಕನ್ಸಾಯ್ತು.
ಹ್ಞೂ, ಚಾ ಮಾಡ್ತೇನಿ, ಖರೆ ಹಾಲಿಲ್ಲ. ಕರಿ ಚಾ ಮಾಡ್ತಾರೆ, ನಡಿತೈತಿ?
ಕರಿ ಚಾ,
ಹ್ಞೂ,
ಕರಿ ಚಾ ಮಾಡ್ತಿ? ಇದು ಹಾಲು ತೊಗೊಂಬರ್ಲಿ ಹೋಗೆ.
ಕರಿ ಚಾ ಕುಡಿದ್ ಬಿಡ್ರಿ ಇವತ್ತು.
ಹಾಂ
ಕರಿ ಚಾನ ಕುಡಿದ್ ಬಿಡ್ರಿ.
ಹ್ಞೂ.
ಹ್ಞೂ.